ನಲವತ್ತೆಂಟನೇ ಪ್ರಶ್ನೆಯನ್ನ ಗಮನಿಸಿ. ಎಯು ಒಂದು ಯಾದೃಚ್ಛಿಕ ಪ್ರಯೋಗದ ಘಟನೆ. ಪಿ ಆಫ್ ಎ ಅನುಪಾತ ಪಿ ಆಫ್ ಎ ಡ್ಯಾಶ್ ಐದು ಅನುಪಾತ ಹನ್ನೊಂದು ಆದರೆ ಪಿ ಆಫ್ ಎ ಮತ್ತು ಪಿ ಆಫ್ ಎ ಡ್ಯಾಶ್ಗಳ ಬೆಲೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ P of A plus P of A dash ಘಟನೆ ಮತ್ತು ಪೂರಕ ಘಟನೆಗಳ ಮೊತ್ತಗಳು ಯಾವಾಗಲೂ ಒಂದು ಆಗಿರುತ್ತೆ. ಸೊ ಇಲ್ಲಿ ಪಿ ಆಫ್ ಎ ಮತ್ತು ಪಿ ಆಫ್ ಎ ಡ್ಯಾಶ್ ಗಳ ಅನುಪಾತ ಐದು ಅನುಪಾತ ಹನ್ನೊಂದು. ಅಂದ್ರೆ ಪಿ ಆಫ್ ಎ ಐದು ಎಕ್ಸ್ ಆದ್ರೆ ಪಿ ಆಫ್ ಎ ಡ್ಯಾಶ್ ಏನಾಗಿದೆ? ಹನ್ನೊಂದು ಎಕ್ಸ್ ಆಗಿದೆ. ಸೊ ಇವುಗಳನ್ನ ಸೂತ್ರದಲ್ಲಿ ಅನ್ವಯಿಸಿ. ಸೊ ಐದು ಎಕ್ಸ್ ಪ್ಲಸ್ ಹನ್ನೊಂದು ಎಕ್ಸ್ is equal to ಒಂದು. ಸೊ ಹನ್ನೊಂದು ಪ್ಲಸ್ ಐದು ಎಷ್ಟಾಗತ್ತೆ? ಹದಿನಾರು ಎಕ್ಸ್ is equal to ಒಂದು. So x is equal to one by sixteen ಆಗತ್ತೆ. ಸೊ ಇಲ್ಲಿ ನಮಗೆ P A P of A ಮತ್ತು ಪಿ ಆಫ್ ಎ ಡ್ಯಾಶ್ ಅಂದ್ರೆ ಘಟನೆ ಮತ್ತು ಘಟನೆ ಅಲ್ಲದ ಪ್ರಯೋಗಗಳ ಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಪಿ ಆಫ್ ಎ ಏನಿದೆ? ಐದು ಎಕ್ಸ್ ಅಲ್ವಾ? ಸೊ ಹಾಗಾಗಿ is equal to ಐದು into one by sixteen is equal to ಐದು ಬಾಗಿಲೆ ಹದಿನಾರು. ಪಿ ಆಫ್ ಎ ಡ್ಯಾಶ್ ಘಟನೆ ಅಲ್ಲದ ಸಂಭವನೀಯತೆ ಹನ್ನೊಂದು ಎಕ್ಸ್ is equal to ಹನ್ನೊಂದು into one by sixteen is equal to ಹನ್ನೊಂದು ಬೈ ಹದಿನಾರು ಆಗತ್ತೆ.